ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ ವೀಕ್ಷಕರೇ, ಬಹಳ ವಿಶೇಷದಾಯಕವಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ಮೀನರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವರ್ಷ ಭವಿಷ್ಯ ಹೇಗೆಲ್ಲ ಇದೆ ಅಂತಕ್ಕಂಥದ್ದು ತಿಳಿಸಿಕೊಡ್ತೇನೆ. ಯಾಕಂದರೆ ಬಹಳಷ್ಟು ಕೂಡ ಅದೃಷ್ಟ ದೇವತೆ ಇವರ ಮನೆ ಬಾಗಿಲಿಗೆ ತೆರೆದಿದೆ ಅಂತಲೇ ಹೇಳ್ಬೋದು ಮೀನರಾಶಿಯವರಿಗೆ. ಯಾಕಂದರೆ ಪ್ರಮುಖವಾಗಿ ಬಂದು ನೋಡಿ, ಇವರಿರ್ತಕ್ಕಂತಹ ರಾಶಿಯಲ್ಲಿ ಪ್ರಮುಖವಾಗಿ ಮೀನರಾಶಿಗೆ ರಾಶಾಧಿಪತಿ ಗುರು ಆಗ್ತಾನೆ. ಗುರು ಆಗೋದ್ರಿಂದ ಪ್ರಬಲವಾಗಿ ಸ್ಥಾನ, ಮಾನ, ಗೌರವ, ಆಸ್ತಿ, ಅಂತಸ್ತು, ಸಿರಿತನ, ದಾಂಪತ್ಯ ಜೀವನ ಎಲ್ಲ ದಾಯಕವಾಗಿ ಕೂಡ ಬಹಳ ಸಮೃದ್ಧಿಯಾಗಿ ಇಳಿಸ್ತಕ್ಕಂಥದ್ದು ಯೋಗ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷ ಭವಿಷ್ಯದಲ್ಲಿ ಇದೆ. ಯಾಕಂದರೆ ಮೀನರಾಶಿಯವರಿಗೆ ಒಂದು ಅದೃಷ್ಟ ದೇವತೆನೇ ಮನೆ ಬಾಗಿಲು ತೆಗೆದಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ರಾಶಿಯವರು ತುಂಬ ವಿಶಾಲವಾದ ಮನಸ್ಥಿತಿಯವಂತ ವೃದ್ಧ ಮನಸ್ಥಿತಿಯವರಾಗಿರ್ತಾರೆ. ಹಾಗೆ ಪ್ರಮುಖವಾಗಿ ಎಲ್ಲರ ಜೊತೆಯಲ್ಲಿ ಬೆರೀತಕ್ಕಂತಹ ಮನೋಭಾವನೆಯುಳ್ಳವಂಥವರಾಗಿರ್ತಾರೆ. ಹಾಗೆ ಜೀವನದಲ್ಲಿ ಗುರಿ ಇಟ್ಟುಕೊಂಡು ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದಾಗುತ್ತೆ. ಹಾಗೆ ಆದರೆ ಇವರು ಬಹಳ ಚಂಚಲ ಮನಸ್ಥಿತಿಯನ್ನು ಹೊಂದತಕ್ಕಂಥದ್ದಾಗುತ್ತೆ. ಹಾಗೆ ಉದ್ಯೋಗದಲ್ಲಿ ಯಾವಾಗಲೂ ಸ್ಥಿರತೆ ಕಾಣುವಂಥದ್ದಾಗುತ್ತೆ. ಹಾಗೆಯೇ ಕೆಲವೊಂದು ಇತರೆ ಸಹವಾಸ ಮಾಡೋದ್ರಿಂದ ಗುಣ ಇವರಿಗೆ ಇಡಿಸೋದಿಲ್ಲ. ಹಾಗೆ ಇವರಿಗೆ ವಿಪ ಪರೋಪಕಾರಿ ಮನೋಭಾವನೆ ಅಂತಕ್ಕಂಥದ್ದು ಬಹಳಷ್ಟು ಇರ್ತಕ್ಕಂಥದ್ದಾಗುತ್ತೆ. ಹಾಗೆ ಯಾವ ಕೆಲಸ ಪ್ರಾರಂಭಿಸಿದರೂ ಕೂಡ ಒಂದು ಲೆಕ್ಕಾಚಾರವನ್ನು ಇಟ್ಟುಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಹಾಗೆ ಇವರಿಗಿರ್ತಕ್ಕಂಥದ್ದು ನೋಡಿ, ತಮ್ಮ ಬಹಳಷ್ಟು ಕೂಡ ಯಾವುದೇ ಕೆಲಸ ಕಾರ್ಯದಲ್ಲೂ ಕೂಡ ಬಹಳಷ್ಟು ಕೂಡ ಜಯ ಗಳಿಸ್ತಕ್ಕಂಥದ್ದು ಯೋಗ ಇವರದಾಗಿರ್ತಕ್ಕಂಥಾಗಿರುತ್ತೆ. ಯಾಕಂದರೆ ಹೊಸದಾದ ಕೆಲಸ ಕಾರ್ಯದಲ್ಲಾಗಿರ್ಬೋದು, ಮತ್ತು ವ್ಯಾಪಾರ ವಹಿವಾಟಿನಲ್ಲಾಗಿರ್ಬೋದು, ಗೌರ್ಮೆಂಟ್ ಅಧಿಕಾರದಿಂದ ಆಗಿರ್ಬೋದು, ಹಾಗೆಯೇ ಕೆಲವೊಂದು ಸಿವಿಲ್ ಇಂಜಿನಿಯರಿಂಗ್ ಆಗಿರ್ಬೋದು, ಹಾಗೆ ಸಾಫ್ಟ್ವೇರ್ ಉದ್ಯಮಗಳಲ್ಲಾಗಿರ್ಬೋದು, ಹಾಗೆ ಹೆಚ್ಚಿನವಾದ ಎಲ್ಲ ಭಾಗದಲ್ಲೂ ಕೂಡ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷ ಭವಿಷ್ಯದಲ್ಲಿ ಒಂದು ಅದೃಷ್ಟನೇ ಇವರ ಬಾಗಿಗೆ ಲಕ್ ಅನ್ನೋದೇ ಹೊಡೆದಿದೆ ಅಂತಲೇ ಹೇಳ್ಬೋದು. ಅಷ್ಟು ವೃದ್ಧಿದಾಯಕವಾಗಿ ಈ ಮೀನರಾಶಿಯವರಿಗೆ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು ಯೋಗ ಕಂಡು ಬರ್ತಕ್ಕಂಥದ್ದಾಗಿದೆ. ಯಾಕಂದರೆ ನೋಡಿ, ಪ್ರಮುಖವಾಗಿ ಇವರದು ಬಹಳಷ್ಟು ಇವರಿಗೆ ಆತುರ ಬಹಳ ಜಾಸ್ತಿ ಇರುತ್ತೆ. ಹಾಗೆ ವಿಪರೀತ ಆತುರದಿಂದ ಸಾಕಷ್ಟು ಕೂಡ ಕೆಲವೊಂದು ಕಾರ್ಯ ಕೆಲಸದಲ್ಲಿ ಸ್ವಲ್ಪ ಅಡಚಣೆಗಳಾಗುವಂಥದ್ದಿರುತ್ತೆ. ಬಹಳಷ್ಟು ನೀವು ಯಾವುದೇ ಕೆಲಸಗಳನ್ನು ಮಾಡಿದ್ರು ಎಚ್ಚೆತ್ತಾಗಿ ಗಮನ ಇಟ್ಟುಕೊಂಡು ಮೈಯೆಲ್ಲ ಕಣ್ಣಾಗಿಟ್ಕೊಂಡು ವ್ಯವಹಾರಗಳನ್ನು ಮಾಡೋದ್ರಿಂದ ಸಾಕಷ್ಟು ಸಿರಿ ಸಂಪತ್ತು ಅನ್ನೋದು ನಿಮ್ಮ ಪಾಲಿಗೆ ಸಿಗುವಂಥದ್ದು ಯೋಗ ದಾಯ ದಾಯದ ಆಗಿರುವಂಥದ್ದು. ಹಾಗೆ ನೋಡಿ, ಗುರು ಪ್ರಬಲವಾಗಿ ಮೇಷರಾಶಿಯಲ್ಲಿ ಪ್ರವೇಶಿಸೋದ್ರಿಂದ, ಯಾಕಂದರೆ ಗುರುವಿನ ನಿಮ್ಮ ಪ್ರಬಲ ಎರಡನೇ ಸ್ಥಾನದಲ್ಲಿ ಇರುವುದರಿಂದ ಮೀನರಾಶಿಯವರಿಗೆ ಸಾಕಷ್ಟು ಸ್ವಲ್ಪ ಏನಾಗುತ್ತೆ, ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಕುಟುಂಬದಲ್ಲಿ, ಶುಭ ಕಾರ್ಯದಲ್ಲಿ ಉಂಟಾಗುವಂಥ ಯೋಗ ಬಹಳಷ್ಟು ಪ್ರಬಲವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಇರುವಂಥದ್ದಿದೆ. ಯಾಕಂದರೆ ಎರಡನೇ ಮನೆಯಲ್ಲಿ ಗುರು ಪ್ರವೇಶಿಸುವುದರಿಂದ ಸಾಕಷ್ಟು ವೃದ್ಧಿ ಆಗ್ತಕ್ಕಂಥದ್ದು, ಬೆಳವಣಿಗೆ ಆಗ್ತಕ್ಕಂಥದ್ದು, ಸಾಕಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು. ಯಾಕಂದರೆ ಹೊಸದಾಗಿ ಯಾರೆಲ್ಲ ಪರಿಶ್ರಮಗಳನ್ನು, ಹೊಸದಾಗಿ ಮನೆ ಕಟ್ಟುವಂಥದ್ದು ಈ ಯೋಗದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿಯವರಿಗೆ ಬಹಳಷ್ಟು ಯೋಗ, ಆಸ್ತಿ ಖರೀದಿ ಮಾಡ್ತಕ್ಕಂಥದ್ದು, ನಿವೇಶನ ಖರೀದಿ ಮಾಡ್ತಕ್ಕಂಥದ್ದು, ಮನೆ ಕಟ್ಟುವಂಥದ್ದು, ಹಾಗೆ ಇನ್ನೂ ಹಲವಾರು ವಿಧಿವಿಧಾನದಲ್ಲಿ ಬಹಳಷ್ಟು ಪ್ರಗತಿ ಕಾಣ್ತಕ್ಕಂಥದ್ದು. ಗುರುವಿನ ಅನುಗ್ರಹ ತುಂಬ ಚೆನ್ನಾಗಾಗಿದೆ ವೀಕ್ಷಕರೇ. ಯಾಕಂದರೆ ಗುರು ಅಂತಕ್ಕಂಥದ್ದು ಬಹಳ ಪ್ರಬಲ. ಯಾಕಂದರೆ ಸಂತಾನ ಯಾರಿಗೆಲ್ಲ ಇರ್ತದೆ ಸಂತಾನ ಆಗ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಯಾರಿಗೆಲ್ಲ ವಿವಾಹಗಳಾಗದೆ ಆಗದೆ ಇರುವಂಥದ್ದು ಇರುತ್ತೋ ಅವರಿಗೆಲ್ಲ ವಿವಾಹಗಳಾಗ್ತಕ್ಕಂಥದ್ದು, ಅದು ಹೆಣ್ಣು ಮಕ್ಕಳಲ್ಲಾಗಿರ್ಬೋದು, ಗಂಡು ಮಕ್ಕಳಲ್ಲಾಗಿರ್ಬೋದು. ಸಾಕಷ್ಟು ಗೌರ್ಮೆಂಟ್ ಅಧಿಕಾರ ಕೆಲಸಗಳನ್ನು ಹುಡುಕ್ತಾ ಇದ್ದಾರೆ, ಅಧಿಕಾರ ಕೆಲಸಗಳನ್ನು ಸಿಗುವಂಥದ್ದು, ಹಾಗೆ ಪ್ರಮೋಷನ್ಗಳಾಗ್ತಕ್ಕಂಥದ್ದು, ಹಾಗೆ ಅಧಿಕಾರದಿಂದ ಇನ್ನಷ್ಟು ಬಹಳಷ್ಟು ದರ್ಜೆಗಳನ್ನು ಬೆಳೆಸ್ತಕ್ಕಂಥದ್ದು, ಹಾಗೆ ಹಿರಿಯರು ಮಾಡಿದಂಥ ಆಸ್ತಿ ವಿಷಯದಲ್ಲಿ ಆಸ್ತಿ ಬರ್ತಕ್ಕಂಥದ್ದು, ಯಾವುದೇ ಕಾನೂನು ಚೌಕಟ್ಟಿನಲ್ಲಿ ಕೋರ್ಟು ಕೇಸು ಭೂಮಿ ವ್ಯಾಜ್ಯದಲ್ಲಿದ್ದರೆ ಕ್ಲಿಯರ್ ಆಗುವಂಥದ್ದು. ಈ ಅದೃಷ್ಟ ಅಂತಕ್ಕಂಥದ್ದು ಬಹಳಷ್ಟು ಯೋಗಕಾರಕ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿಯವರಿಗೆ ದೊರೀತಕ್ಕಂಥದ್ದಾಗಿದೆ. ಹಾಗೆ ನೋಡಿ, ಪ್ರಮುಖವಾಗಿ ಶನಿಯು ಕುಂಭರಾಶಿಯಲ್ಲಿ ಪ್ರವೇಶಿಸುವುದರಿಂದ, ಯಾಕಂದರೆ ಶನಿಯು ಕುಂಭರಾಶಿಯಲ್ಲಿ ಪ್ರವೇಶಿಸುವುದರಿಂದ ಹನ್ನೆರಡನೇ ಮನೆ ಶನಿ ಆಗ್ತಾನೆ. ಯಾಕಂದರೆ ಕೊಂಚ ಇವರಿಗೆ ತೊಂದರೆಗಳನ್ನು ಕಾಣತಕ್ಕಂಥದ್ದು. ಯಾಕಂದರೆ ಆಗ ತಾನೇ ಸಾಡೆ ಸಾತ್ ಶನಿ, ಯಾಕಂದರೆ ಆದಿಭಾಗ್ಯ ಅಂದರೆ ಮಧ್ಯಭಾಗದಲ್ಲಿ ಇದ್ದು ಆಗ ಕೊನೆ ಹಂತದ ಪ್ರಾರಂಭದ ಆ ಪ್ರಾರಂಭದ ಭಾಗದಲ್ಲಿ ಆಗುವುದರಿಂದ ಹನ್ನೆರಡನೇ ಸ್ಥಾನ ಪ್ರಾರಂಭದಲ್ಲಿ ಭಾಗೋದ್ರಿಂದ, ಯಾಕಂದರೆ ನೋಡಿ ಸಾಡೆ ಸಾತಿ ಅಂತಕ್ಕಂಥದ್ದು ಆರಂಭದಲ್ಲಿ ತೊಂದರೆಗಳನ್ನು ಸ್ಟಾರ್ಟ್ ಆಗುತ್ತೆ, ಮತ್ತು ಅಂತ್ಯದಲ್ಲಿ ತೊಂದರೆ ಕೊಡುವಂಥ ಸ್ಟಾರ್ಟ್ ಆಗುತ್ತೆ, ಮಧ್ಯಮದಲ್ಲಿ ಸ್ವಲ್ಪ ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದಾಗುತ್ತೆ. ಆದ ಕಾರಣದಿಂದ ಸಾಡೆ ಸಾತ್ ಶನಿಯಿಂದ ಬಹಳಷ್ಟು ಅನಾರೋಗ್ಯ ಬಾಧೆ, ಆರ್ಥಿಕದಲ್ಲಿ ತೊಂದರೆ, ಏನು ಅಧಿಕಾರ ಕಳೆದುಕೊಳ್ ಕಳೆದುಕೊಳ್ತಕ್ಕಂಥದ್ದು, ಈ ಸಾಡೆ ಸಾತ್ ಶನಿಯಿಂದ ನಾನಾ ರೀತಿಯಿಂದ ತೊಂದರೆಗಳಾಗುವಂಥದ್ದು, ವಿವಾಹದಲ್ಲಿ ಅಡಚಣೆಗಳಾಗುವಂಥದ್ದು, ವ್ಯಾವಹಾರಿಕದಲ್ಲಿ ತೊಂದರೆಗಳು ಕಾಣ್ತಕ್ಕಂಥದ್ದು, ಫೈನಾನ್ಸಿನಲ್ಲಿ ನಷ್ಟ ಭಯ ಅನುಭವಿಸ್ತಕ್ಕಂಥದ್ದು, ಸಾಲದ ಬಾಧೆ ಅನುಭವಿಸ್ತಕ್ಕಂಥದ್ದು, ವ್ಯವಹಾರಿಕದಲ್ಲೇ ಅನುಭವಿಸ್ತಕ್ಕಂಥದ್ದು, ಈ ಥರ ಸಾಡೆ ಸಾತ್ ಶನಿಯಿಂದ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದಾಗುತ್ತೆ. ಸ್ಥಾನ ಭ್ರಷ್ಟ, ಸ್ಥಾನವ್ಯಯ, ಯಾಕಂದ್ರೆ ಬಹಳಷ್ಟು ಎಲ್ಲ ರೀತಿಯಲ್ಲಿ ತಿರುಗಾಟ, ವಿಳಂಬ, ಕೆಲಸ ಕಾರ್ಯದಲ್ಲಿ ತೊಂದರೆ, ಅಧಿಕವಾದ ಖರ್ಚುಗಳು, ಆಯಿತಾ, ನಿಂದನೆಗೆ ಅಪವಾದ, ಗುರಿಗೆ ನಿಂದನೆಗೆ ಆಗುವಂಥದ್ದು, ಈ ಥರ ಎಲ್ಲ ತೊಂದರೆಗಳನ್ನು ಅತಿಯಾದ ರೀತಿಯಲ್ಲಿ ಮಾನಸಿಕವಾದ ಒತ್ತಡಗಳಿಗೆ ಮುಂದಾಗುವಂಥದ್ದಾಗುತ್ತೆ. ಯಾಕಂದರೆ ಈ ಸಾಡೆ ಸಾತು ಶನಿ ಪ್ರಾರಂಭ ಆಗೋದ್ರಿಂದ ಸ್ವಲ್ಪ ಬಹಳಷ್ಟು ಎಚ್ಚರವಾಗಿರುವುದು ಈ ಮೀನರಾಶಿಯವರಿಗೆ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಯಾರಿಗಾದರೂ ಹಣಕಾಸು ವ್ಯವಹಾರಗಳನ್ನು ಮಾಡಲಿಕ್ಕಾಗಿರ್ಬೋದು, ಏನೇ ಒಂದು ಕೆಲಸ ಕಾರ್ಯ ಮಾಡಲಿಕ್ಕೆ ಬಹಳಷ್ಟು ಎಚ್ಚರಿಕೆಯಿಂದ ಮಾಡ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಇವ್ರದ್ದು ಸಾಡೆ ಸಾತು ಶನಿಯಿಂದ ವ್ಯಾಜ್ಯ, ಮಾನಸಿಕ ಒತ್ತಡ, ಅನಾರೋಗ್ಯ, ಅಶಾಂತಿ, ಕಾರ್ಯದಲ್ಲಿ ವಿಳಂಬ, ಈ ಥರದ್ದೆಲ್ಲ ತೊಂದರೆಗಳಾಗುವಂಥದ್ದು ಹೆಚ್ಚಾಗಿರುತ್ತೆ. ಆಯಿತಾ? ಆಗ ಕಾರಣದಿಂದ ಸಾಕಷ್ಟು ನೀವು ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಹಾಗೆ ನೋಡಿ, ರಾಹು ಕೇತು, ಯಾಕಂದರೆ ಮೀನರಾಶಿಯಲ್ಲಿ ರಾಹು ಪ್ರವೇಶಿಸೋದ್ರಿಂದ, ಕನ್ಯಾ ರಾಶಿಯಲ್ಲಿ ಕೇತು ಪ್ರವೇಶಿಸೋದ್ರಿಂದ, ಯಾಕಂದರೆ ಕ್ರಮವಾಗಿ ನಿಮಗೇನಾಗುತ್ತೆ, ಒಂದನೇ ಮನೆ ರಾಹು, ಏಳನೇ ಮನೆ ಕೇತು, ಈ ಥರ ಬಹಳಷ್ಟು ಸ್ಥಾನದಲ್ಲಿ ನೆರವೇರೋದ್ರಿಂದ, ಪ್ರವೇಶಿಸೋದ್ರಿಂದ ಆಗಾಗ ಸ್ವಲ್ಪ ಅನಾರೋಗ್ಯ, ನರದೌರ್ಬಲ್ಯ, ಮಾನಸಿಕ ಚಿಂತೆ, ಕೆಲಸ ಕಾರ್ಯದಲ್ಲಿ ಬಹಳಷ್ಟು ಕಿರಿಕಿರಿ, ಸಂಗಾತಿ ಒಂದಿಗೆ ಕಲಹ, ಭಿನ್ನ ಅಭಿಪ್ರಾಯ, ಕುಟುಂಬದಲ್ಲಿ ಅದಿಶ್ ಅಧಿ ಅಶಾಂತಿ, ಅಧಿಕಾರ ಅಧಿಕ ಅಧಿಕಾರ ಅಧಿಕಾರಿಗಳಿಗೆಲ್ಲ ತೊಂದರೆಗಳು ಕಾಣತಕ್ಕಂಥದ್ದು, ಮತ್ತು ಅಧಿಕವಾಗಿ ಖರ್ಚುಗಳನ್ನು ಆಗುವಂಥದ್ದು. ಯಾಕಂದರೆ ಪ್ರಮುಖ ನೋಡಿ, ಈ ಪ್ರಮುಖವಾಗಿರ್ತಕ್ಕಂಥದ್ದು ಯೋಗ ನಿಮಗೆ ಸಾಕಷ್ಟು ಎಲ್ಲ ದಾಯಕವಾಗಿ ಸ್ವಲ್ಪ ರಾಹುವಿನಿಂದ ಮತ್ತು ಕೇತುವಿನಿಂದ ಮತ್ತು ಶನಿಯಿಂದ, ಈ ಮೂರು ಗ್ರಹ ಮೈತ್ರಿಗಳಿಂದ ಸಾಕಷ್ಟು ಕೊಂಚ ಅನಾರೋಗ್ಯ ಬಾಧೆಗಳಲ್ಲಿ, ಆರ್ಥಿಕ ಹಣಕಾಸಿನಲ್ಲಿ, ಮತ್ತು ವ್ಯವಹಾರಿಕದಲ್ಲಿ, ಮತ್ತು ಕಾರ್ಯ ಕೆಲಸದಲ್ಲಿ, ವಿವಾಹ ವಿಷಯದಲ್ಲಿ, ಮಕ್ಕಳ ಸಂತಾನ ವಿಷಯದಲ್ಲಿ, ಎಲ್ಲ ವಿಧದಲ್ಲೂ ಕೂಡ ಮಕ್ಕಳ ವಿದ್ಯಾಭ್ಯಾಸ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆಲ್ಲ ಸ್ವಲ್ಪ ಕೊಂಚ ಆಗ್ತಕ್ಕಂಥ ತೊಂದರೆಗಳಂತಕ್ಕಂಥದ್ದು ಅಧಿಕವಾಗಿ ಕಾಣತಕ್ಕಂಥದ್ದಿರುತ್ತೆ. ಆದ ಕಾರಣ ಅದಕ್ಕೆ ಕೆಲವೊಂದು ಸುಲಭ ವಿಧಾನ ಪರಿಹಾರಗಳನ್ನು ತಿಳಿಸಿಕೊಡ್ತೇನೆ. ಮತ್ತು ನಿಮಗೆ ಈ ವರ್ಷದಲ್ಲಿ ಮೀನರಾಶಿಗೆ ರಾಶಾಧಿಪತಿ ಗುರು ಆಗೋದ್ರಿಂದ ಮತ್ತು ಪ್ರಮುಖವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷ ಭವಿಷ್ಯದಲ್ಲಿ ಅದೃಷ್ಟವಾಗಿರ್ತಕ್ಕಂಥದ್ದು ಯಾವ ಯಾವ ಭಾಗದಿಂದ ಬರ್ತದೆ ಅನ್ನೋದು ತಿಳಿಸಿಕೊಡ್ತೇನೆ. ನೋಡಿ, ಪ್ರಮುಖವಾಗಿ ಮೀನರಾಶಿಯವರಿಗೆ ಅದೃಷ್ಟವಾದ ದಿಕ್ಕು ಉತ್ತರ ದಿಕ್ಕಾಗತಕ್ಕಂಥದ್ದಾಗುತ್ತೆ. ಯಾಕಂದರೆ ಈ ದಿಕ್ಕಿನಲ್ಲಿ ತಮ್ಮ ಕೆಲಸ ಕಾರ್ಯ ವ್ಯವಹಾರ ಮಾಡೋದ್ರಿಂದ ಮತ್ತು ಅವರ ಮನೆ ಉತ್ತರ ದಿಕ್ಕಿನಲ್ಲಿ ಬಾಗಿಲು ಇರೋದ್ರಿಂದ ಬಹಳಷ್ಟು ಉತ್ತಮ ಫಲಗಳನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಹಾಗೆ ನೋಡಿ, ಅದೃಷ್ಟವಾದ ಬಣ್ಣ ಹಳದಿ ಮತ್ತು ಹಸಿರು. ಈ ಬಣ್ಣಕ್ಕೆ ಹೋಲ್ತಕ್ಕಂಥದ್ದು ಅವರ ವಸ್ತ್ರ ಧರಿಸುವಂಥದ್ದಾಗಿರ್ಬೋದು, ಇಲ್ಲ ಅವರ ಮನೆಗೆ ಪೇಂಟ್ಗಳು ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಇಲ್ಲ ಅವರ ರೂಮಿನ ಕೋಣೆಯಲ್ಲಿ ಪೇಂಟ್ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಮತ್ತು ಅವರ ವಾಹನಗಳು ಈ ಬಣ್ಣಕ್ಕೆ ತಗೊಳ್ತಕ್ಕಂಥದ್ದಾಗಿರ್ಬೋದು. ಸಾಕಷ್ಟು ಅದೃಷ್ಟ ಬರ್ತಕ್ಕಂಥದ್ದಾಗುತ್ತೆ. ಹಾಗೆ ಅದೃಷ್ಟವಾದ ದಿನ ಗುರುವಾರ ಮತ್ತು ಬುಧವಾರ. ಯಾಕಂದರೆ ಬುಧವಾರ ಮತ್ತು ಗುರುವಾರ ಆಗೋದ್ರಿಂದ ಪ್ರಮುಖವಾಗಿ ನೀವು ಯಾವುದಾದ ಹೊಸದಾದ ಕೆಲಸ ಕಾರ್ಯ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ಬುಧವಾರ ದಿನ ಮತ್ತು ಇಲ್ಲ ಗುರುವಾರ ದಿನ ಕೆಲಸ ಮಾಡೋದ್ರಿಂದ ಭಾಳ ಅದೃಷ್ಟ ಬರ್ತಕ್ಕಂಥದ್ದಾಗುತ್ತೆ. ನಿಮಗೆ ಯಾವ್ದಾರು ಹಣಕಾಸು ಬರ್ತಕ್ಕಂಥದ್ದಾಗಿರ್ಬೋದು, ಕೊಡ್ತಕ್ಕಂಥದ್ದಾಗಿರ್ಬೋದು. ಈ ದಿನ ವಹಿವಾಟು ಮಾಡೋದ್ರಿಂದ ಬಹಳ ಈ ವರ್ಷ ಪರ್ಯಂತವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಪರ್ಯಂತವಾಗಿ ನೀವು ಬುಧವಾರ ಗುರುವಾರನ ನೀವು ಹೆಚ್ಚಿನವಾಗಿ ಆದ್ಯತೆಗಳನ್ನು ಕೊಟ್ಟು ಮಾಡೋದ್ರಿಂದ ಆ ದಿನ ಕೆಲಸಗಳನ್ನು ಸಾಕಷ್ಟು ವೃದ್ಧಿ ಆಗುತ್ತೆ. ಯಾವುದೇ ಫಂಕ್ಷನ್ನು, ವಿವಾಹ, ಮತ್ತೊಂದು ಮತ್ತೊಂದು ಏನೇ ಫಂಕ್ಷನ್ ಆದರೂ ಕೂಡ ಬುಧವಾರ ಗುರುವಾರ ಮಾಡೋದ್ರಿಂದ ಭಾಳಷ್ಟು ಅದೃಷ್ಟವಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗೆ ನೋಡಿ, ಪ್ರಮುಖವಾಗಿ ಅದೃಷ್ಟವಾದ ಸಂಖ್ಯೆ ಯಾಕಂದರೆ ಮೂರು, ಐದು, ಎರಡು, ಏಳು, ಒಂಬತ್ತು ಈ ಸಂಖ್ಯೆಯಲ್ಲೇ ನೀವು ಪ್ರಮುಖವಾಗಿ ನಿಮ್ಮ ವೆಹಿಕಲ್ ನಂಬರ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಅಕೌಂಟ್ ನಂಬರ್ ಆಗಿರ್ಬೋದು, ಈ ದಿನಾಂಕಗಳಲ್ಲಿ ಕೆಲವೊಂದು ನೀವು ಕೆಲಸಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು ಭಾಳಷ್ಟು ವೃದ್ಧಿದಾಯಕವಾಗಿ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆ ಈ ಒಂದು ದಿಕ್ಕಿನಲ್ಲಿ ಈ ಒಂದು ಸಂಖ್ಯೆಯಲ್ಲಿ ಮಾಡೋದ್ರಿಂದ ಭಾಳಷ್ಟು ವೃದ್ಧಿದಾಯಕವಾಗಿ ಆಗತಕ್ಕಂಥದ್ದಾಗುತ್ತೆ. ಅದೃಷ್ಟವಾದ ರತ್ನ ನಿಮಗೆ ಯಾಕಂದರೆ ಪುಷ್ಯರಾಗ, ಯಾಕಂದರೆ ಇದನ್ನು ಧರಿಸ್ಕೊಳ್ಳೋದ್ರಿಂದ ನಿಮಗೆ ಕೆಲವೊಂದು ಗ್ರಹ ಭೈತ್ಯಗಳಾಗುವಂಥ ವ್ಯತ್ಯಾಸದಿಂದ ಸ್ವಲ್ಪ ಕೊಂಚ ರಿಲೀಫನ್ನು ಸಿಗಬಹುದು. ಹಾಗೆಯೇ ನಿಮಗೆ ಆ ಶನಿ ಮತ್ತು ರಾಹು ಮತ್ತು ಕೇತು ಗ್ರಹದಿಂದ ಆಗುವಂಥ ತೊಂದರೆಗಳಿಂದ ಅದಕ್ಕೆ ಒಂದು ಸರಳ ಪರಿಹಾರವನ್ನು ತಿಳಿಸಿಕೊಡ್ತೇನೆ. ಯಾಕಂದರೆ ನೋಡಿ, ವಿಶೇಷವಾಗಿ ಯಾಕಂದರೆ ಪ್ರಮುಖವಾಗಿರ್ತಕ್ಕಂಥದ್ದು ಶಿವನ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಮೀನರಾಶಿಯವರು ಈ ವರ್ಷವಿಡೀ ಶಿವನ ಆರಾಧನೆ ಮಾಡೋದ್ರಿಂದ ಸಾಕಷ್ಟು ಶ್ರೇಯಸ್ಸು, ಸಾಕಷ್ಟು ಬೆಳವಣಿಗೆ, ಬಹಳ ಉತ್ತಮವಾದ ಫಲಗಳನ್ನು ಕಾಣ್ತಕ್ಕಂಥದ್ದಾಗುತ್ತೆ. ಯಾಕಂದರೆ ಹೇಳಿದರೆ ಶಿವನ ದೇವಾಲಯಕ್ಕೆ ಅವರ ಕೈಯಿಂದ ಒಂದು ಹನ್ನೊಂದು ಬೊಗಸೆ ಕಡಲೆಕಾಯಿಯನ್ನು ದಾನ ಮಾಡೋದ್ರಿಂದ, ದೇವಸ್ಥಾನಕ್ಕೆ ಕೊಡೋದ್ರಿಂದ ಅವರಲ್ಲಿ ವೃದ್ಧಿ, ಶ್ರೇಯಸ್ಸು, ಅಭಿವೃದ್ಧಿ, ಘನತೆ, ಗೌರವ, ಅವ್ರಿಗಿರ್ತಕ್ಕಂಥ ಈ ಸಾಡೆ ಸಾತ್ ಶನಿ ಆಗಿರ್ಬೋದು, ಪ್ರಥಮ ಹಂತದಲ್ಲಿ ಬೆಳೀತಕ್ಕಂಥದ್ದಿರೋದ್ರಿಂದ ಏನೇ ತೊಂದರೆಗಳಾಗಿರ್ಬೋದು ಕೆಲವೊಂದು ಉನ್ನತ ಮಟ್ಟದಲ್ಲಿ ಸ್ವಲ್ಪ ನಿವಾರಣೆಗಳಾಗುವಂಥದ್ದು ಚಾನ್ಸಸ್ಗಳು ಅಧಿಕವಾಗಿದೆ. ಆದ ಕಾರಣ ಶಿವನ ದೇವಾಲಯ ಆರಾಧನೆ ಮಾಡೋದ್ರಿಂದ ಪ್ರತಿ ಸೋಮವಾರ ಇಲ್ಲ ಗುರುವಾರ ಇಲ್ಲ ಬುಧವಾರ ಈ ದಿನದಂದು ದೇವಾಲಯಕ್ಕೆ ಹೋಗಿ ಹನ್ನೊಂದು ಬೊಗಸೆಯಷ್ಟು ನಿಮ್ಮ ಕೈಯಿಂದ ಕಡಲೆ ಕಾಯಿಯನ್ನು ಕಡಲೆ ಕಾ ಕಾಯಿಯನ್ನು ದಾನ ಮಾಡೋದ್ರಿಂದ ಸಾಕಷ್ಟು ವೃದ್ಧಿದಾಯಕವಾಗಿ ಆಗುತ್ತೆ. ಪ್ರತಿ ಸೋಮವಾರ ಇದನ್ನು ನೀವು ಮಾಡಿಕೊಂಡು ಬರೋದ್ರಿಂದ ಭಾಳಷ್ಟು ವೃದ್ಧಿದಾಯಕವಾಗುತ್ತೆ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೆ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ಅಮ್ಮನವರ ತಾಂತ್ರಿಕ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.